ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗಗಳು ಕನ್ನಡದ ಭಗವದ್ಗೀತೆ ಎಂದೆನಿಸಲ್ಪಟ್ಟಿದೆ. ಬನ್ನಿ ಆ ಒಂದು ಕಗ್ಗಗಳನ್ನು ಸಂಕ್ಷಿಪ್ತವಾಗಿ ನೋಡೋಣ. ಸಾಮಾನ್ಯ ರೂಪದಲ್ಲಿ ಸಂಸಾರಿ ವೇಷದಲ್ಲಿ ಸ್ವಾಮಿ ನಿನ್ನೆಡೆಗೆ ಬರಬಹುದು ವರ ನೀಡಿ, ಮೈಮೆ ಕಾಂಬೊಡೆ ನಿನಗೆ ಸಂಸ್ಕಾರವಿರಬೇಕು, ತಾಮಸಿಗೆ ವರವೆಲ್ಲಿ ಮಂಕುತಿಮ್ಮ ಮಂಕುತಿಮ್ಮ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ. ಸಾಮಾನ್ಯ ರೂಪದಲ್ಲಿ ಸಂಸಾರಿ ವೇಷದಲ್ಲಿ ಸ್ವಾಮಿ ನಿನ್ನೆಡೆಗೆ ಬರಬಹುದು ವರ ನೀಡಿ, ಮೈಮೆ ಕಾಂಬೊಡೆ ನಿನಗೆ ಸಂಸ್ಕಾರವಿರಬೇಕು, ತಾಮಸಿಗೆ ವರವೆಲ್ಲಿ ಮಂಕುತಿಮ್ಮ. ಅಂದರೆ ನಿನ್ನ ತಾಮಸ ಗುಣದಲ್ಲಿದ್ದರೆ ಭಗವಂತ ನಿನ್ನ ಹತ್ರಕ್ಕೆ ಬಂದರೂ ಕೂಡ ನಿನಗೆ ಗೊತ್ತಾಗೋದಿಲ್ಲ ಅನ್ನುವಂಥ ಸೂಚನೆ ಕೊಟ್ಟಿದ್ದಾರೆ. ಸತ್ತವೆನ್ನಾಸೆಗಳು ಗೆದ್ದೆನಿಂದ್ರಿಯ ಗಣವ ಚಿತ್ತವಿನ್ನಲುಗದೆಂಬ ಜಂಬ ಬೇಡ, ಎತ್ತಣಿಂದಲೋ ಗಾಳಿ ಮೋಹ ಬೀಜವ ತಂದು ಬಿತ್ತಲಾರದೆ ಮನದಿ ಮಂಕುತಿಮ್ಮ. ಸತ್ತವೆನ್ನಾಸೆಗಳು ಗೆದ್ದೆನಿಂದ್ರಿಯ ಗಣವ ಚಿತ್ತವಿನ್ನಲುಗದೆಂಬ ಜಂಬ ಬೇಡ, ಎತ್ತಣಿಂದಲೋ ಗಾಳಿ ಮೋಹ ಬೀಜವ ತಂದು ಬಿತ್ತಲಾರದೆ ಮನದಿ ಮಂಕುತಿಮ್ಮ. ಅಂದರೆ ಆಧ್ಯಾತ್ಮದಲ್ಲಿ ನಾನು ಬಹಳ ವರ್ಷ ಅನುಭವಿ ಆಗಿಬಿಟ್ಟಿದ್ದೇನೆ, ಇನ್ನು ನನ್ನ ಮನಸ್ಸು ಚಂಚಲ ಆಗೋದಿಲ್ಲ ಅಂತ ಯಾವತ್ತೂ ಕೂಡ ಮೈ ಮರಿಬೇಡ, ಯಾವತ್ತೂ ಅದನ್ನು ನಂಬಬೇಡ. ಯಾಕಂದರೆ ಈ ಒಂದು ಪ್ರಕೃತಿ, ಈ ಒಂದು ಮಾಯಾ ಲೋಕವೇ ಆಗಿದೆ, ಯಾವಾಗ ಬೇಕಾದರೂ ನಿನ್ನ ಮನಸ್ಸಲ್ಲಿ ಮೋಹ ತುಂಬಬಹುದು. ಸತ್ಯನೆಂದೆನಬೇಡ, ಸೋತೆನೆಂದೆನಬೇಡ, ಬತ್ತಿ ತೆನ್ನೊಳು ಸತ್ವದೂಟೆಯನಬೇಡ, ಮೃತ್ಯು ಎನ್ನುವುದೊಂದು ತೆರೆಯಿಳಿತ ತೆರೆಯೇರು, ಮತ್ತೆ ತೋರ್ಪುದು ನಾಳೆ ಮಂಕುತಿಮ್ಮ. ಸತ್ಯನೆಂದನಬೇಡ, ಸೋತೆ ಅಂದನಬೇಡ, ಬತ್ತಿತು ಎನ್ನೊಳಗಡೆ ಸತ್ವದ ಊಟೆಯನ್ನಬೇಡ, ಮೃತ್ಯು ಎನ್ನುವುದೊಂದು ತೆರೆಯಿಳಿತ ತೆರೆಯೇರು, ಮತ್ತೆ ತೋರ್ಪುದು ನಾಳೆ ಮಂಕುತಿಮ್ಮ. ಅಂದರೆ ಯಾರಾದರೂ ನನ್ನನ್ನು ಬಹಳ ಇಷ್ಟಪಟ್ಟವರು, ಇಷ್ಟಪಡುವವರು ಶರೀರ ಬಿಟ್ಟಾಗ ಮುಗಿದೋಯ್ತು ನನ್ನ ಜೀವನ, ನನ್ನೊಳಗಡೆ ಇನ್ನು ಆಸೆನೇ ಇಲ್ಲ ಬದುಕಲಿಕ್ಕೆ, ನಾನು ಬದುಕೋದೇ ಬೇಡ ಅಂತ ಯೋಚನೆ ಮಾಡಬೇಡ. ಈ ಹುಟ್ಟು ಮರಣ ಅನ್ನೋದು ತೆರೆಳಿತ ತೆರೆಯೇರು ಇದ್ದಂಗಪ್ಪ, ಹೆದರ್ಕೋಬೇಡ ಅಂತ ಒಂದು ಧೈರ್ಯವನ್ನು ತುಂಬ್ತಾರೆ ಇಲ್ಲಿ.
ತರಚು ಗಾಯವ ಕೆರೆದು ಹುಣ್ಣನಾಗಿ ಪುದುಕಪಿ, ಕೊರತೆಯೊಂದನು ನೀನು ನೆನೆ ನೆನೆದು ಕೆರಳಿ, ಧರೆಯನೆಲ್ಲವ ಶಪಿಸಿ ಮನದಿ ನರಕವ ನಿಲ್ಲಿಸಿ ನರಳುವುದು ಬದುಕೇನೋ ಮಂಕುತಿಮ್ಮ. ಒಂದು ಕೋತಿ ಒಂದು ಸಣ್ಣ ಗಾಯ ಆಗಿತ್ತು ಅಂದರೆ ಮೊದಲೇ ಸುಮ್ಮ ಸುಮ್ಮನೆ ಕೆರ್ಕೊಳ್ಳೋದು ಒಂದು ಗಾಯ ಆದಮೇಲೆ ಬರುತ್ತಾ? ಆ ಥರ ನೀನು ಕೂಡ ಒಂದು ಯಾವುದೋ ಕೊರತೆ ಇರುತ್ತೆ, ಅದನ್ನೇ ನೆನಕೊಂಡು ನೆನಕೊಂಡು ಧರೆಯೆಲ್ಲವನ್ನೂ ಶಪಿಸಿ ಎಲ್ಲರನ್ನೂ ಬೈದು ಭಗವಂತನನ್ನೂ ಬೈದು ಮನದೊಳಗಡೆ ನರಕವ ನಿಲ್ಲಿಸ್ಕೊಂಡು ಈ ಥರ ದುಃಖ ಪಡೋದು, ವ್ಯಥೆ ಪಡೋದು, ನರಳುವುದು ಇದೊಂದು ಬದುಕಾನಪ್ಪ ಅಂತ ಒಂದಷ್ಟು ಬುದ್ಧಿ ಮಾತನ್ನು ಡಿ ವಿ ಜಿಯವರು ಈ ಒಂದು ಕಗ್ಗದ ಮುಖಾಂತರ ಹೇಳ್ತಾರೆ. ಯಾವತ್ತೂ ಕೂಡ ಯಾವುದೇ ಒಂದು ಕೊರತೆಯನ್ನು ಮತ್ತೆ ಮತ್ತೆ ನೆನೆಸ್ಕೊಂಡು ಅಳಬೇಡ, ಮರೆತು ಬಿಡು ಅನ್ನೋದನ್ನು ತಿಳಿಸ್ತಾ ಇದ್ದಾರೆ. ದೇಹವೆಂಬುದು ಕುದುರೆ ಆತ್ಮನದರಾರೋಹಿ, ವಾಹನವನುಪವಾಸವಿರಿಸೆ ನಡದೀತೆ, ರೋಹಿ ಜಾಗ್ರತೆ ತಪ್ಪೆ ಯಾತ್ರೆ ಸುಖ ಸಾಗೀತೆ, ಸ್ನೇಹ ಎರಡಕ್ಕುಂ ಉಚಿತ ಮಂಕುತಿಮ್ಮ ಮಂಕುತಿಮ್ಮ. ದೇಹ ಅನ್ನೋದು ಒಂದು ಕುದುರೆ, ಆತ್ಮ ಅದರ ಸಾರಥಿ, ಅದರ ಅದನ್ನು ನಡೆಸುವಂಥ ಮಾಲೀಕ. ಹೇಗೆ ಒಂದು ವಾಹನವನ್ನು, ಒಂದು ವಾಹನ, ಅದು ಅದು ಪಶುವಾಗಿರ್ಬೋದು, ಒಂದು ವಾಹನ ಆಗಿರ್ಬೋದು, ಅದನ್ನು ಉಪವಾಸವಿಟ್ಟು ಅದನ್ನು ಖಾಲಿ ಇಟ್ಟು ಅದಕ್ಕೆ ಪೆಟ್ರೋಲು ಡೀಸೆಲ್ ಕೊಡದಿರೆ ಯಾತ್ರೆ ನಡೆಯುತ್ತಾ? ಅಥವಾ ಅದನ್ನು ತುಂಬಿಸಿಬಿಟ್ಟು ಈತ ಒಂದು ವೇಳೆ ಮೈ ಮರೆತು ಬಿಟ್ಟು ನಿದ್ದೆ ಇಲ್ಲ ಅಂತ ನಿದ್ದೆಗೆ ಜಾರಿದ್ರು ಕೂಡ ಯಾತ್ರೆ ಚೆನ್ನಾಗಿರುತ್ತೆ. ಸ್ನೇಹ ಎರಡಕ್ಕೂ ಉಚಿತ, ದೇಹ ಮತ್ತು ಆತ್ಮಕ್ಕೆ ಎರಡರ ಕಡೆಗೆ ನಮಗೆ ಗಮನ ಇರಬೇಕು ಅನ್ನೋದನ್ನು ತಿಳಿಸಿದ್ದಾರೆ. ಜಟ್ಟಿ ಕಾಳಗದಿ ಗೆಲ್ಲದೊಡೆ ಗರಡಿಯ ಸಾಮು ಪಟ್ಟು ವರಸಗಳೆಲ್ಲ ವಿಫಲ ಎನ್ನುವೆಯೇ, ಮುಟ್ಟಿ ನೋಡವನ ಮೈಕಟ್ಟು ಕಬ್ಬಿಣ ಗಟ್ಟಿ ಗಟ್ಟಿತನ ಗರಡಿ ಫಲ ಮಂಕುತಿಮ್ಮ. ಜಟ್ಟಿ ಕಾಳಗದೊಳಗೆ ಗೆದ್ದಿಲ್ಲ ಅಂತಂದ ತಕ್ಷಣ ಅಲ್ಲಿಯ ತನಕ ಪ್ರಾಕ್ಟೀಸ್ ಮಾಡಿರುವ ದಂಡ ಪಟ್ಟು ವರಸೆ ಸಾಮು ಎಲ್ಲ ಇದೆಲ್ಲ ವೇಸ್ಟ್ ಆಯಿತು, ವ್ಯರ್ಥ ಆಯಿತು ಅಂತೇನು? ಮುಟ್ಟಿ ನೋಡು ಒಂದು ಸಲ ಆತನ ಮೈಯನ್ನು, ಕಬ್ಬಿಣ ಗಟ್ಟಿ ಅಂದರೆ ಕರಡಿಗೆ ಹೋದ ಮೇಲೆ ಗಟ್ಟಿತನ ಆತನಿಗೆ ಲಾಭ ಆಗೇ ಆಗಿದೆ. ಆದರೆ ಸೋಲು ಗೆಲುವು ಅನ್ನೋದು ಜೀವನದಲ್ಲಿ ಸರ್ವೇ ಸಾಮಾನ್ಯ. ಆದರೆ ಇಲ್ಲಿ ನಮ್ಮ ಪ್ರಯತ್ನಗಳು ಅದಕ್ಕೆ ಒಂದಲ್ಲ ಒಂದು ರೀತಿಯ ಫಲ ಈ ಪ್ರಕೃತಿ ಕೊಟ್ಟೇ ಕೊಡುತ್ತೆ, ಭಗವಂತ ಕೊಡುತ್ತಾನೆ. ಯಾವುದೇ ಕಾರಣಕ್ಕೂ ಕೂಡ ಧೃತಿಗೆಡಬೇಡ, ಸೋಲನ್ನು ಕೂಡ ಸಮವಾಗಿ ಸ್ವೀಕಾರ ಮಾಡು ಅನ್ನೋದನ್ನು ಇಲ್ಲಿ ತಿಳಿಸ್ತಾರೆ.
ಅಕ್ಕಿಯೊಳಗನ್ನವನು ಮೊದಲಾರು ಕಂಡವನು, ಅಕ್ಕರದ ಬರಹಕ್ಕೆ ಮೊದಲಿಗದನಾರು. ಲೆಕ್ಕವಿರಿಸಿಲ್ಲ ಜಗ ತನ್ನಾದಿ ಬಂಧುಗಳ, ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ, ದಕ್ಕುವುದೇ ನಿನಗೆ ಜಸ ಮಂಕುತಿಮ್ಮ. ಅಕ್ಕಿಯೊಳಗೆ ಅನ್ನ ಇದೆ ಅಂತ ಕಂಡಿಡಿದವ್ರು ಯಾರು? ಆದರೆ ಇವತ್ತು ಎಲ್ಲರೂ ಅನ್ನ ಇಲ್ಲದೆ ನಾವು ಬದುಕ್ತಾ ಇಲ್ಲ. ಆದರೆ ಅದರೊಳಗಡೆ ಅಕ್ಕಿಯೊಳಗಡೆ ಭತ್ತದೊಳಗಡೆ ಒಂದು ಅನ್ನ ಇದೆ, ಅದನ್ನು ಮಾಡಿಕೊಂಡು ಊಟ ಮಾಡಿ ಹೊಟ್ಟೆ ತುಂಬಿಸ್ಕೊಳ್ಬೋದು. ಜಗತ್ತಿನ ಸರ್ವ ಮನುಷ್ಯಾತ್ಮರಿಗೂ ಇದು ಒಳ್ಳೆಯ ಆಹಾರ ಅಂತ ಯಾರು ಕಂಡುಹಿಡಿದ್ರು? ಅವರನ್ನೇ ನೆನಪಿಟ್ಕೊಂಡಿಲ್ಲ. ಅಕ್ಷರಗಳಿಲ್ಲದೆ ಇವತ್ತು ವಿದ್ಯೆ ಇಲ್ಲ ಅಂದರೆ ಯಾವುದಕ್ಕೂ ಸಮಯ ಇಲ್ಲ, ಅದನ್ನೂ ಲೆಕ್ಕ ಇಟ್ಕೊಂಡಿಲ್ಲ. ಇಂಥದ್ರೊಳಗಡೆ ನೀನು ಹೆಸರು ಕೀರ್ತಿ ಪಡ್ಕೊಂಡು ಯಶಸ್ವಿ ಆಗ್ತೀನಿ ಅಂತ ತಿಳ್ಕೊಳ್ಬೇಡಪ್ಪ, ಅದು ದಡ್ಡತನ ಅನ್ನೋದನ್ನು ಬಹಳ ಚಂದ ವಿವರಿಸಿದ್ದಾರೆ. ಬೇಕು ಜೀವನ ಯೋಗಕ್ಕೊಂದು ಬಲು ಸೂಕ್ಷ್ಮನಯ, ಬೇಕೊಂದು ಜಾಗರೂಕತೆ ಬುದ್ಧಿ ಸಮತೆ. ತಾಕನೊಂದನು ಯೋಗಿ ನೂಕನೊಂದನು ಜಗದಿ, ಏಕಾಕಿ ಸಹವಾಸಿ ಮಂಕುತಿಮ್ಮ ಮಂಕುತಿಮ್ಮ. ಯೋಗ ಜೀವನಕ್ಕೆ ಒಂದು ಬಲು ಸೂಕ್ಷ್ಮನಯ ಬೇಕು, ಒಂದಷ್ಟು ಜಾಗರೂಕತೆ ಇರಬೇಕು, ಒಂದಷ್ಟು ಸ್ಥಿರ ಬುದ್ಧಿ ಬುದ್ಧಿ ಸಮತೆ ಇರಬೇಕು. ಆಗ ತಾಕನೊಂದನು ಯೋಗಿ ನೂಕನೊಂದನು ಜಗದಿ, ಯಾವುದನ್ನೂ ಅಂಟುಕೊಳ್ಳೋದಿಲ್ಲ ಮತ್ತು ಯಾವುದನ್ನೂ ಕಾಲಿಂದ ನೂಕೋದಿಲ್ಲ. ಎಲ್ಲದರ ಮಧ್ಯೆ ಇದ್ದು ಯಾವುದಕ್ಕೂ ಅಂಟಿಕೊಳ್ಳದಂತೆ ಕಮಲ ಪುಷ್ಪದ ಥರ ಏಕಾಕಿ ಸಹವಾಸಿಯಾಗಿ ಆ ಒಬ್ಬ ಯೋಗಿ ಬದುಕ್ತಾನೆ. ಆದರೆ ಇದಕ್ಕೆ ಸ್ವಲ್ಪ ಸೂಕ್ಷ್ಮವಾದ ನಯ, ಒಳದೃಷ್ಟಿ ಬೇಕಾಗ್ತದೆ. ಎಲ್ಲರೊಳಗಡೆ ಬೆರೆತು ಒಳ್ಳೆಯತನದಿಂದ ಬದುಕಬೇಕು ಅನ್ನೋದನ್ನು ಹೇಳಿದ್ದಾರೆ. ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು, ದೊರೆತುದ ಸಾಧವೆಂದುಣ್ಣು ಗೊಣಗಿಡದೆ, ಧರಿಸು ಲೋಕದ ಭರವ ಪರಮಾರ್ಥವನು ಬಿಡದೆ, ವರಡು ಕರೆ ಬರಲ್ ಅಳದೆ ಮಂಕುತಿಮ್ಮ ಮಂಕುತಿಮ್ಮ. ಇಲ್ಲಿ ಕೆಲಸ ದೊಡ್ಡದು ಸಣ್ಣದು ಅಂತ ಯೋಚನೆ ಮಾಡಬೇಡ. ಯಾವುದು ಪರಮಾತ್ಮ ನಿನಗೆ ಇಲ್ಲಿ ಒಂದು ಪಾತ್ರವನ್ನು ಕೊಟ್ಟಿದ್ದಾನೆ ಅದನ್ನು ಪ್ರಸಾದ ಅಂತ ಸ್ವೀಕಾರ ಮಾಡು, ಅದನ್ನು ಬೈಕು ಅಂತ ಸ್ವೀಕಾರ ಮಾಡಬೇಡ. ಅದರ ಜೊತೆಗೆ ಲೋಕದ ಭರವ ಅಂದರೆ ಏನೆಲ್ಲ ನಿನ್ನ ಲೌಕಿಕ ಜವಾಬ್ದಾರಿಗಳಿದೆ ಅದನ್ನು ನಿಭಾಯಿಸು. ಆದರೆ ಪರಮಾರ್ಥವನ್ನು ಬಿಡದೆ ಪರಮಾತ್ಮನ ನೆನಪಿನೊಂದಿಗೆ ಪರಮಾತ್ಮನಿಗೆ ಕೃತಜ್ಞತೆ ಅರ್ಪಿಸುತ್ತಾ ಪ್ರತಿ ಕ್ಷಣವನ್ನು ಸ್ವೀಕಾರ ಮಾಡ್ತಾ ನೀನು ನಿನ್ನ ಜವಾಬ್ದಾರಿಯನ್ನು ನಿಭಾಯಿಸು. ಮತ್ತು ಯಾವಾಗ ನಿಂದು ಮುಗಿತಪ್ಪ ಅಂದ ತಕ್ಷಣ ಹೋಗ್ಲಿಕ್ಕೆ ರೆಡಿಯಾಗಿರು. ಇಷ್ಟು ತಿಳ್ಕೊಂಡು ಬಿಟ್ಟರೆ ನಾನು ಭಾಳ ಚಂದ ಬದುಕಬಹುದು ಅಂತ ಹೇಳ್ತಾ ಇದ್ದಾರೆ.
ನಿನ್ನ ಹೆಗಲಿನ ಹೊರೆಯ ದೈವ ಭುಜಕ್ಕೇರಿಸುವ ಸನ್ನಾಹ ಸಾಗೀತೆ ದೈವ ಒಪ್ಪೀತೆ. ಮನ್ನಿಸಲಿ ವಿಧಿ ನಿನ್ನ ಬೇಡಿಕೆಯ ಭಿನ್ನಿಸಲಿ, ನಿನ್ನ ಬಲವನು ಮೆರೆಸೋ ಮಂಕುತಿಮ್ಮ ಮಂಕುತಿಮ್ಮ. ಅಂದರೆ ನಿನ್ನ ಜವಾಬ್ದಾರಿಯನ್ನು ಆ ಭಗವಂತನ ಮೇಲೆ ಹಾಕುವಂತಹ ಒಂದು ಸನ್ನಾಹ ಆರೋಪ, ಅದನ್ನು ಭಗವಂತ ಒಪ್ತಾನೇನಪ್ಪ? ಭಗವಂತ ನೀನು ಕೇಳ್ಕೊಂಡಿರೋ ಬೇಡಿಕೆಯನ್ನು ಈಡೇರಿಸಬಹುದು, ಇಲ್ಲ ಬಿಡಬಹುದು. ಆದರೆ ಆ ಬೇಡಿಕೆಯನ್ನು ಈಡೇರಿಸಿದರೂ ಕೂಡ ನಿನ್ನ ಪ್ರಯತ್ನವನ್ನು ನೀನು ಯಾವತ್ತೂ ಕೂಡ ಬಿಡಬೇಡ. ಭಗವಂತನ ಮೇಲೆ ಯಾಕೆ ಸುಮ್ಮನೆ ಕೂತ್ಕೋಬೇಡ, ಪ್ರಯತ್ನವನ್ನು ಸದಾಕಾಲ ಮಾಡ್ತಾ ಇರು ಅನ್ನೋದನ್ನು ಇಲ್ಲಿ ಪ್ರಯತ್ನಶೀಲನಾಗಿರಬೇಕು. ಬರೀ ಭಗವಂತನ ಮೇಲೆ ಹಾಕುವ ಆರೋಪ ಸರಿಯಲ್ಲ ಅನ್ನೋದು ಕೂಡ ತಿಳಿಸ್ತಾ ಇದ್ದಾರೆ.